ಸೊ ಎಲ್ಲರಿಗೂ ಒಂದೇ ಇರುತ್ತೆ ತಲೆಯಲ್ಲಿ, ಗಾಡಿಯನ್ನು ತಗೋತೀವಿ, ಮೇಂಟೆನೆನ್ಸ್ ಹೆಂಗಪ್ಪ ಅನ್ನೋದೇ ಇರುತ್ತೆ. ಸೊ ಹಂಗಾಗಿ ಈ ವಿಡಿಯೋಸ್ನ ನೀವು ನೋಡಿ, ಸೊ ನಿಮಗೂ ಅರ್ಥ ಆಗುತ್ತೆ ಏನು ಸರ್ವಿಸ್ ಕಾಸ್ಟ್ ಬರುತ್ತೆ, ಕಾಸ್ಟ್ ಎಲ್ಲಿ ಸೇವ್ ಮಾಡ್ಬೋದು, ಹೆಂಗೆ ಮಾಡ್ಬೋದು. ನಾವು ಎತ್ಕೊಳ್ಳೋಣ EBC brake pads. So EBC brake pads double H sintered ಏನಕ್ಕೆ ಅಂತಂದರೆ, ಒಂದು ಕಾಸ್ಟ್ ಸೇವಿಂಗು Kawasaki ಬ್ರೇಕ್ ಪ್ಯಾಡ್ಸ್ಗಿಂತ ಕಡಿಮೆ, ಎರಡನೇದು ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಜಾಸ್ತಿ. ಇಲ್ಲೇ ಒಂದು ನೋಡಿ hero. Welcome back to the channel guys, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. Welcome to Harsha vlogs. ಈಗ ನಾವು ಹೋಗ್ತಾ ಇದ್ದೀವಿ Kawasaki ಶೋರೂಮ್ ಹತ್ರ. ನಮ್ಮ ಮಿಸ್ಟರ್ ರಾಜ್, ನಮ್ಮ ದೋಸ್ತು Z900ನ ಸರ್ವಿಸಿಗೆ ಕೊಟ್ಟಿದ್ದಾನೆ. ಫೋರ್ತ್ ಸರ್ವಿಸ್ ಇದು, ಥರ್ಡ್ ಸರ್ವಿಸ್ದು I think ನಾನು ಹಾಕಿದ್ದೆ, ನೋಡಿರ್ತೀರ ಅನ್ಕೋತೀನಿ. ಮತ್ತು ನಾನು ಇದರ ಬಗ್ಗೆ ಸೂಪರ್ ಬೈಕ್ ಮೇಂಟೆನೆನ್ಸ್ ಹೆಂಗೆ, ಕಷ್ಟನಾ, ಏನು ಎಕ್ಸ್ಪೆನ್ಸಿವಾ ಚೀಪಾ, ಇಲ್ಲ ಎಕ್ಸ್ಪೆನ್ಸಿವ್ ಇರೋದನ್ನು ಈಸಿ ವೇಯಲ್ಲಿ, ಚೀಪ್ ವೇಯಲ್ಲಿ, ಕಡಿಮೆ ಕಾಸ್ಟಲ್ಲಿ, not cheap, ಕಡಿಮೆ ಕಾಸ್ಟಲ್ಲಿ ಸರ್ವಿಸ್ ಮುಗಿಸೋದು ಹೆಂಗೆ ಅಂತ ಎಲ್ಲ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಈಗೆಲ್ಲ ಎಲ್ಲರೂ ಅಫೋರ್ಡ್ ಮಾಡ್ತಾಯಿದ್ದಾರೆ ಸೂಪರ್ ಬೈಕ್ಸು, ನೋಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಂದೇ ಇರುತ್ತೆ ತಲೆಯಲ್ಲಿ, ಗಾಡಿಯನ್ನು ತಗೋತೀವಿ, ಮೇಂಟೆನೆನ್ಸ್ ಹೆಂಗಪ್ಪ ಅನ್ನೋದೇ ಇರುತ್ತೆ. ಸೊ ಹಂಗಾಗಿ ಈ ವಿಡಿಯೋಸ್ನ ನೀವು ನೋಡಿ, ಸೊ ನಿಮಗೂ ಅರ್ಥ ಆಗುತ್ತೆ ಏನು ಸರ್ವಿಸ್ ಕಾಸ್ಟ್ ಬರುತ್ತೆ, ಕಾಸ್ಟ್ ಎಲ್ಲಿ ಸೇವ್ ಮಾಡ್ಬೋದು, ಹೆಂಗೆ ಮಾಡ್ಬೋದು, ಏನಿರುತ್ತೆ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಬನ್ನಿ Kawasaki ಹತ್ರ ಹೋಗೋಣ. ಸೊ ಇದು ಬಂದ್ವಿ ನೋಡಿ Kawasaki Whitefield. ಗಾಡಿ ಆಲ್ರೆಡಿ ಬಿಟ್ಬಿಟ್ಟಿದೆ ನಾನು ಒಳಗಡೆ. ಒಳಗಡೆ ನೋಡಿ ಯಾವ್ಯಾವ್ದಿದೆ, 900, ವಾಲ್ಕನ್ 650, ಯಾವುದಿದು ಇನ್ನೊಂದು 300 ವರ್ಸಸ್ 1000. ನೀವು ಕ್ರೇಜಿ ಗಾಡಿ ಇದ್ದಾವೆ ಒಳಗಡೆ. ತೋರಿಸ್ತೀನಿ ಬನ್ನಿ ಒಳಗಡೆ ಏನೇನಿದೆ ಅಂತ. ಈಗ ಸದ್ಯಕ್ಕೆ ನಾವು ಎತ್ಕೊಳ್ಳೋಣ EBC brake pads. So EBC brake pads double H sintered ಏನಕ್ಕೆ ಅಂತಂದರೆ, ಒಂದು ಕಾಸ್ಟ್ ಸೇವಿಂಗು Kawasaki ಬ್ರೇಕ್ ಪ್ಯಾಡ್ಸ್ಗಿಂತ ಕಡಿಮೆ, ಎರಡನೇದು ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಜಾಸ್ತಿ. ಇಲ್ಲೇ ಒಂದು ನೋಡಿ ಹೀರೋ.
Is your subscriber.
ಏನ್ bro? hello.
He came from where? Chikmagalur. He came to meet Chikmagalur.
ಆಪ್ಕಾ subscriber
आपका भी है।
ಮೇರಾ ಭಿ.
A little longer than a few minutes later.
So ಸ್ನೇಹಿತರೆ, ವಿತಿನ್ ಎಷ್ಟು ಬೆಳಗ್ಗೆ ಬಿಟ್ಟಿದ್ದು 12 o'clock ಒಳಗಡೆ ಸರ್ವಿಸಿಂದ ಕೊಟ್ಬಿಟ್ರು, ಗಾಡಿ ಏನಿರಲಿಲ್ಲ ಬೇರೆ. ಸೊ ನಿಮಗೆ ಬಿಲ್ಲೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ಮನೆಗೆ ಹೋಗಿ. ಫ್ರೆಶ್ ಸರ್ವಿಸ್ ಆಗಿದೆ ಗಾಡಿ.
ಸೊ ಸ್ನೇಹಿತರೆ, ಈಗ ನಿಮಗೆ ಬಿಲ್ನ ಎಕ್ಸ್ಪ್ಲೈನ್ ಮಾಡುವ ಸಮಯ. ಸೊ ಈಗ ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ನಾನು ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಶೇರ್ ಮಾಡ್ತೀನಿ, ನೀವು ಒಂದ್ಸರಿ ನೋಡ್ಕೊಳ್ಳಿ. ಸೊ ನಿಮಗೆ ಫಸ್ಟ್ ಪಾರ್ಟ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. Oil filter 1220 rupees Kawasaki ಇದೆ ಅದು. ಆಯಿಲು 2995, ಇದು 4 ಲೀಟರ್ಸ್ಗೆ. ಸೊ ಕವಾಸಕಿಯಲ್ಲಿ ಎರಡು ಆಯಿಲ್ ಬರುತ್ತೆ, ಒಂದು ಅಲ್ಟ್ರಾ ಸಿಂಥೆಟಿಕ್, ಒಂದು ಸಿಂಥೆಟಿಕ್. ಇದಕ್ಕೆ ನಾರ್ಮಲ್ ಸಿಂಥೆಟಿಕ್ಕೇ ಹಾಕಿರೋದು. Kawasaki ಚೈನ್ ಲೂಬ್ ಬಂದು 254 ರುಪೀಸು, ಮತ್ತು ಚೈನ್ ಕ್ಲೀನರ್ ಬಂದು 149 ರುಪೀಸು, ಮತ್ತು ಬ್ರೇಕ್ ಫ್ಲೂಯಿಡ್ ಬಂದು 66 ರುಪೀಸ್. 66 ರುಪೀಸ್ ಲೈಕ್ ಇದು ಜಸ್ಟ್ ಆಗಿನ ಪ್ರೆಸೆಂಟ್ ಯೂಸೇಜ್ ಏನು ಹಾಕಿರ್ತಾರೆ ಅಷ್ಟಕ್ಕೆ ಮಾತ್ರ ಚಾರ್ಜ್ ಮಾಡಿರ್ತಾರೆ, ಹೋಲ್ ಬಾಟಲ್ ಚಾರ್ಜ್ ಮಾಡಿರಲ್ಲ. ಸೊ ಇದರ ಪಾರ್ಟ್ಸ್ ಚಾರ್ಜಸ್ ಆಗುತ್ತೆ 4646 ರುಪೀಸ್. ಓಕೆ, ಈಗ ಲೇಬರ್ಗೆ ಬರೋಣ. ಸೊ ಲೇಬರ್ ಬಂದು ನಿಮಗೆ ಬ್ರೇಕ್ ಪ್ಯಾಡ್ ನಾವೇ ತೊಗೊಂಬಂದಿದ್ವಿ. ಬ್ರೇಕ್ ಪ್ಯಾಡ್ ಕಾಸ್ಟ್ ಬಂದು ನಾವು ತಂದು ಕೊಟ್ಟಿದ್ದು ಎರಡು ಸೆಟ್, ಫ್ರಂಟ್ ಎರಡು ಕ್ಯಾಲಿಪರ್ ಬರುತ್ತೆ, ಎರಡು ಸೆಟ್ಗೆ 6400 ರುಪೀಸ್ ಬರುತ್ತೆ. ಮತ್ತು ಆ ಬ್ರೇಕ್ ಪ್ಯಾಡ್ ಹಾಕಿದ್ದಕ್ಕೆ ಲೇಬರು Kawasaki ಚಾರ್ಜ್ ಮಾಡೋದು 708 ರುಪೀಸ್. ಮತ್ತು ನಮ್ಮ ರೆಗ್ಯುಲರ್ ಇದು ಫೋರ್ತ್ ಸರ್ವಿಸ್ ಒಂದು ಗಾಡಿದು ಫೋರ್ತ್ ಸರ್ವಿಸ್ ಕಾಸ್ಟ್ ಬಂದು 3009 ರುಪೀಸ್. ಇದು ಪ್ರಾಪರ್ ಸರ್ವಿಸ್ ಲೇಬರ್ ಇದು. ಮತ್ತು ಈಗ ಚೈನ್ ಲೂಬ್ ನಾವು ಮತ್ತು ಕ್ಲೀನರ್ ತೊಗೊಂಡ್ವಿ, ಬಟ್ ಅದನ್ನು ನಿಮಗೆ ಚೈನ್ಗೆ ಕ್ಲೀನ್ ಮಾಡಿ ಲೂಬ್ ಮಾಡೋದಕ್ಕೆ ಚಾರ್ಜಸ್ ಲೇಬರ್ ಇರುತ್ತಲ್ವ, ಸೊ ಅದಕ್ಕೆ ಚೈನ್ ಲೂಬ್ ಆ್ಯಂಡ್ ಕ್ಲೀನ್ಗೆ 470 ರುಪೀಸ್ ತೊಗೊಂಡಿದ್ದಾರೆ. ಸೊ ಚೈನ್ ಕ್ಲೀನ್ ಮಾಡಿ ವಾಶ್ ಮಾಡಿ ಲೂಬ್ ಮಾಡಿ ಕೊಡ್ತಾರೆ. ಮತ್ತು ಕನ್ಸ್ಯೂಮಬಲ್ಸ್ ಅಂತ 293 ರುಪೀಸ್ ಹಾಕಿದ್ದಾರೆ. ಸೊ ಲೇಬರ್ ಬಂದು 4481 ರುಪೀಸ್. ಸೊ 4481 ರುಪೀಸ್ ಮತ್ತು ಪಾರ್ಟ್ಸ್ ಬಂದು 4646 ರುಪೀಸ್. ಸೊ ಟೋಟಲ್ ಆಗುತ್ತೆ 9128 ರುಪೀಸ್. ಇದು ಕವಾಸಕಿಯಲ್ಲಿ ಆಗಿದ್ದಂಥ ಬಿಲ್ಲು ಎಷ್ಟು? 9128. ಮತ್ತು ನಾವು ಆಚೆ ಕಡೆಯಿಂದ ತೊಗೊಂಬಂದಿದ್ದಂದರೆ ಬ್ರೇಕ್ ಪ್ಯಾಡು. ಬ್ರೇಕ್ ಪ್ಯಾಡ್ ಬಂದ್ಬಿಟ್ಟು 6400 rupees. So total service cost ಆಯಿತು 15,528 ರುಪೀಸ್. ಸೊ ಈ ಸರ್ವೀಸಲ್ಲಿ ನಾವು ಆಯಿಲ್ ಫಿಲ್ಟರು ಚೇಂಜ್ ಮಾಡಿದ್ದೀವಿ, ಆಯಿಲ್ ಚೇಂಜ್ ಮಾಡಿದ್ದೀವಿ, ಏರ್ ಫಿಲ್ಟರ್ ಚೇಂಜ್ ಮಾಡಿಲ್ಲ. Because last time ನಾವು BMC ಹಾಕಿದ್ವಿ. ಸೊ ಜಾಸ್ತಿ ಡಸ್ಟ್ ಆಗಿರಲಿಲ್ಲ, ಸೊ ಜಸ್ಟ್ ಕ್ಲೀನ್ ಮಾಡಿ ಹಾಕಿದ್ದಾರೆ. ಮೇ ಬಿ ನೆಕ್ಸ್ಟ್ ಸರ್ವೀಸಲ್ಲಿ ನಾವು BMC cleaning kit ತೊಗೊಂಡು ಕ್ಲೀನರ್ ಹಾಕಬೇಕಾಗುತ್ತೆ. ಅದು 2000 ರುಪೀಸ್ ಕಿಟ್ ಆಗುತ್ತೆ. ಸೊ ನಾವೇ ಕ್ಲೀನ್ ಮಾಡಿ ಹಾಕ್ಕೋಬೋದು, because ನಾವು ಟ್ಯಾಂಕ್ ತೆಗಿಯೋಕ್ಕಾಗಲ್ಲ, ಅಲ್ಲೇ ಎತ್ಕೊಂಡೋದ್ರೆ ಅವರೇ ಮಾಡಿಕೊಡ್ತಾರೆ. ಸೊ ಚಾರ್ಜಸ್ ಸಿಗುತ್ತೆ.
ಸೊ ಹಿಂಗಿದೆ ಸ್ನೇಹಿತರೆ ಚಾರ್ಜಸ್ಸು. 15,528 ಆಗುತ್ತೆ total. So depends on the parts. ಯಾವಾಗ ಇದು ರೆಗ್ಯುಲರ್, ಇದೇನು ಅದ್ರಲ್ಲಿ ಜಾಸ್ತಿ ಏನಿಲ್ಲ. ಬ್ರೇಕ್ ಪ್ಯಾಡ್ ಒಂದು ಆ್ಯಡ್ ಆಗಿದೆ 6,000 ರುಪೀಸ್ ಬಿಟ್ಟರೆ ಒಂದು Kawasaki ಒಂದು ಸರ್ವಿಸ್ ಹೋದರೆ ಅದು ಎಸ್ಪೆಷಲಿ Z900 10,000 rupees ಅಂತೂ ಮಿನಿಮಮ್ ಆಗುತ್ತೆ. ಅದು ಬಿಟ್ಟು ಬೇರೆ ಆ್ಯಡ್ ಆಗ್ತಾ ಇದ್ದಂಗೆ ಆ್ಯಡ್ ಆಗ್ತಾ ಆಗ್ತಾ ಟೈರು, ಎಕ್ಸ್ಟ್ರಾ ಬ್ರೇಕ್ ಪ್ಯಾಡ್ ಅಂತೆ, ಬೇರೆ ಥ್ರಾಟಲ್ ಬಾಡಿ ಕ್ಲೀನಿಂಗು, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ನಮಗಾಗಿದ್ದು 15,528. ಸೊ ನಿಮಗೇನು ಅನಿಸ್ತು, ಮೇಂಟೈನ್ ಮಾಡ್ಬೋದಾ? ಮತ್ತು ಬ್ರೇಕ್ ಪ್ಯಾಡ್ ಹೇಳ್ಬೇಕಂದ್ರೆ ನಾವು ಔಟ್ಸೈಡಿಂದ ಯಾಕೆ ತೊಗೊಂಡ್ವಿ ಅಂತಂದರೆ, I don't know Kawasaki ಎಷ್ಟು ಪ್ರೈಸ್ ಇದೆ ಅಂತ. ಮೇ ಬಿ ಈ EBCಗಿಂತ ಜಾಸ್ತಿನೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ 10R check ಮಾಡಿದವು EBCಗಿಂತ Kawasaki ಸ್ಟಾಕೇ ಜಾಸ್ತಿ ಇತ್ತು ಪ್ರೈಸು. ಸೊ ಒಂದು ಕಾಸ್ಟ್ ಸೇವಿಂಗ್ ಆಗುತ್ತೆ, ಎರಡನೇದು ನಿಮಗೆ EBCಯಲ್ಲಿ ಬ್ರೇಕಿಂಗ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಹಾಗಾಗಿ ನಾವು EBCನ ಯೂಸ್ ಮಾಡ್ತಾಯಿದ್ವಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವಿಡಿಯೋಲ್ಲಿ. Thank you, tata, bye.